ಮೊದಲಿಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ದರ್ಶನ್ ಸರ್. ನಮಸ್ತೆ ಸ್ನೇಹಿತರೆ, ನಾನು PUBLIC TALK ಕನ್ನಡ ಯೂಟ್ಯೂಬ್ ಚಾನಲ್ನಿಂದ ಜವಳಿ ಕೊಟ್ರೇಶ್. ಇವತ್ತು ಫೆಬ್ರವರಿ ಹದಿನಾರನೇ ತಾರೀಕು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಹುಟ್ಟಿದಬ್ಬ. ಮೊದಲಿಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ದರ್ಶನ್ ಸರ್ ವಿಶ್ ಮಾಡ್ತಾ ಬನ್ನಿ. ಇದುವರೆಗೂ ಯಾರ್ಯಾರು ನನ್ನ PUBLIC TALK ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ಹಾಗೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ನಮ್ಮ ದರ್ಶನ್ ಸರ್ ಅವರ ಬರ್ತ್ಡೇ ಎಲ್ಲ ಹೇಗೆ ಹೇಗಿರುತ್ತೆ ನಮ್ಮ ಕರ್ನಾಟಕದಾದ್ಯಂತ ಹೇಳ್ತಾ ಹೋಗ್ತೀನಿ. ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ಬರ್ತ್ಡೇ ನಮ್ಮ ಕರ್ನಾಟಕಾದ್ಯಂತ ಎಲ್ಲ ದರ್ಶನ್ ಸರ್ ಅಭಿಮಾನಿಗಳು ಇವತ್ತು ಸಂಭ್ರಮಾಚರಣೆನೇ ಆಚರಿಸ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಎಲ್ಲೇ ಇರಲಿ ಹೇಗೆ ಇರಲಿ ಇದ್ರೆ ನೆಮ್ಮದಿಯಾಗಿರ್ಬೇಕಂತ ನಮ್ಮ ದರ್ಶನ್ ಸರ್ ಫ್ಯಾನ್ಸ್ಗಳು ಹೇಳ್ತಾರೆ. ದರ್ಶನ್ ಸರ್ ಆದಷ್ಟು ಬೇಗ ಬರ್ಲಿ ಅಂತ ಎಲ್ಲಾ ದೇವಾನು ದೇವತೆಗಳಲ್ಲಿ ಬೇಡ್ಕಂತಾರೆ ಇವತ್ತು. ಹಾಗೇನೆ ನಮ್ಮ ದರ್ಶನ್ ಸರ್ ಅವರ ಒಂದು ಸಿನಿಮಾ ಏನಾದ್ರೂ ಅನೌನ್ಸ್ ಆಗಿದ್ರೆ ಸಾವಿರಾರು ಜನಕ್ಕೆ ಕೆಲಸ ಸಿಕ್ಕಿರೋದು. ಆದ್ರೆ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಎಷ್ಟೋ ಕುಟುಂಬಗಳು ಇವತ್ತು ಕೆಲಸ ಇಲ್ಲದೆ ಕೂತಿದ್ದವು ಕಣ್ರಿ. ನಾನು ಯಾಕೆ ಮಾಡಕ್ಕೆ ಹೋದಲ್ಲೆಲ್ಲ ಹೇಳ್ತಾ ಇದ್ದಿದ್ದೇನಪ್ಪ ಅಂದ್ರೆ, ದರ್ಶನ್ ಸರ್ ಅವರ ಒಂದು ಸಿನಿಮಾ ಅನೌನ್ಸ್ ಆದ್ರೆ ಸಾವಿರಾರು ಜನಕ್ಕೆ ಕೆಲಸ ಸಿಗುತ್ತೆ ಸರ್. ಆದ್ರೆ ದರ್ಶನ್ ಸರ್ ಅವರು ಇಲ್ದೇ ಇರೋ ಕಾರಣ ಆ ನಮಗೆ ಕೆಲಸನೇ ಇಲ್ಲ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ದರ್ಶನ್ ಸರ್ ಅವರು ವರ್ಷಕ್ಕೆ ಮೂರು ಸಿನಿಮಾ ಮಾಡಾರ್ರಿ. ಮೂರು ಸಿನಿಮಾ ಮೂರು ಸಿನಿಮಾ ಅಂದ್ರೆ ಒಂದೊಂದು ಸಿನಿಮಾ ಏನಿಲ್ಲ ಅಂದ್ರೂ ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು ಆಗೋದು. ಹಾಗಾಗಿ ಆ ವರ್ಷಾನ್ಗಟ್ಲೆ ನಮ್ಮ ಕಲಾವಿದರಿಗೆ ಕೆಲಸ ಸಿಕ್ಕಿರೋದು ಕಣ್ರಿ. ಈಗ ನೋಡಿದ್ರೆ ಎಷ್ಟೋ ಕಲಾವಿದರಿಗೆ ಕೆಲ್ಸಗಳಿಲ್ಲ. ಯಾಕಂದ್ರೆ ಆ ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಿದ್ರೆ ಅವ್ರ ಜೀವನನೂ ಸಾಗುತ್ತೆ ಕಣ್ರಿ. ಆ ಒಂದು ಉದ್ದೇಶದಿಂದ ನಮ್ಮ ದರ್ಶನ್ ಸರ್ ಅವರು ಪ್ರತಿ ವರ್ಷ ಎರಡು ಇಲ್ಲಾಂದ್ರೆ ಮೂರು ಸಿನಿಮಾನ ಅನೌನ್ಸ್ ಮಾಡೋರು. ಅವರ ಸಿನಿಮಾ ಅನೌನ್ಸ್ ಆದ್ರೆ ಸಾಕು, ಎಲ್ಲಾ ಕಲಾವಿದರಿಗೂ ಒಂಥರ ಖುಷಿ, ಏ ಬಿಡಪ್ಪ ನಮಗಂತೂ ಈ ದರ್ಶನ್ ಸರ್ ಅವರ ಸಿನಿಮಾದಲ್ಲಿ ಕೆಲಸ ಸಿಗುತ್ತೆ ಅನ್ನೋ ಒಂದು ಖುಷಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ದರ್ಶನ್ ಸರ್ ಅವರು ಮೊದಲಿಗೆ ನಮ್ಮ ಕನ್ನಡದ ಕಲಾವಿದರಿಗೆ ಮೊದಲ ಆದ್ಯತೆ ಕೊಡ್ತಾ ಇದ್ರು. ಆಮೇಲೆ ಬೇರೆ ಲ್ಯಾಂಗ್ವೇಜ್ ಕಲಾವಿದರಿಗೆ ಅವಕಾಶಗಳು ಸಿಗ್ತಾ ಇದ್ವು ದರ್ಶನ್ ಸರ್ ಸಿನಿಮಾದಲ್ಲಿ. ಆದ್ರೆ ನೀವು ಮ್ಯಾಕ್ಸಿಮಮ್ ನೋಡಿ, ನಮ್ಮ ದರ್ಶನ್ ಸರ್ ಅವರ ಸಿನಿಮಾದಲ್ಲಿ ಕನ್ನಡದ ಕಲಾವಿದರೇ ಜಾಸ್ತಿ ಇರ್ತಾರೆ. ಹೀರೋಯಿನ್ ಆಗ್ಲಿ, ವಿಲನ್ ಕ್ಯಾರೆಕ್ಟರ್ ಆಗ್ಲಿ, ಇನ್ನು ಉಳಿದಿರ್ತಕ್ಕಂತಹ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಕೂಡ ನಮ್ಮ ಕನ್ನಡದವರೇ ಇರ್ತಾರೆ ಕಣ್ರಿ. ಅದು ನಮ್ಮ ದರ್ಶನ್ ಸರ್ ಅವರಿಗೆ ಸೇರ್ಬೇಕಾಗಿದ್ದ ಒಂದು ಕೃತಜ್ಞತೆ. ಯಾಕಂದ್ರೆ ಈ ಒಂದು ಎಲ್ಲ ನಮ್ಮ ನಟರು ಕೂಡ ಕನ್ನಡದ ಕಲಾವಿದರಿಗೆ ಹೆಚ್ಚು ಆದ್ಯತೆ ಕೊಡ್ತಾರೆ. ಆದ್ರೆ ಅದಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಆದ್ಯತೆ ಕೊಡ್ತಿದ್ದಿದ್ದು ನಮ್ಮ ಕನ್ನಡ ಕಲಾವಿದರಿಗೆ ದರ್ಶನ್ ಸರ್ ಅವರು. ಹಾಗೇನೆ ಇವತ್ತು ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಪೂಜೆ ಪುನಸ್ಕಾರಗಳು ನಡೀತವು. ಯಾಕಂದ್ರೆ ಆದಷ್ಟು ಬೇಗ ಬನ್ನಿ ಸರ್, ನೀವು ಬಂದ್ರೇನೆ ನಮಗೆ ಕೆಲಸ ಸಿಗುತ್ತೆ ಅಂತ ಕಲಾವಿದರು ಕೂಡ ಅವರು ಬೇಗ ಆಚೆ ಬರಲಿ ಅಂತ ಬೇಡ್ಕೊತಾ ಇರ್ತಾರೆ. ಅದ್ರಲ್ಲಿ ಬೇರೆ ಶಿವರಾತ್ರಿ ಹಬ್ಬ ನಿನ್ನೆ ಮುಗೀತು. ಶಿವರಾತ್ರಿ ಹಬ್ಬ ಹಾಗೆ ಮರುದಿನನೇ ನಮ್ಮ ದರ್ಶನ್ ಸರ್ ಅವರ ಹುಟ್ಟಿದ ಹಬ್ಬ ಇದೆ. ಕೆಲವೊಂದ್ ಕಡೆ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಮೇಡಮ್ ಕೂಡ ಹೇಳಿದ್ರು ಆದಷ್ಟು ಬೇಗ ದರ್ಶನ್ ಸರ್ ಬರ್ತಾರೆ ಅಂತ. ಹಾಗೇನೆ ನಮ್ಮ ಜೈದ್ ಖಾನ್ ಕೂಡ ಹೇಳಿದ್ರು ಬರ್ತಾರೆ, ಆದಷ್ಟು ಬೇಗ ದರ್ಶನ್ ಸರ್ ಆಚೆ ಬರ್ತಾರೆ ಅಂತ. ಏನೋ ಗೊತ್ತಿಲ್ಲ, ಎಲ್ಲ ನಮ್ಮ ಚಾಮುಂಡೇಶ್ವರಿ ತಾಯಿ ಅವ್ರನ್ನ ಆದಷ್ಟು ಬೇಗ ಆಚೆ ಕರೆತರಲಿ, ಹಾಗೆ ನಮ್ಮ ಕನ್ನಡದ ಕಲಾವಿದರಿಗೆ ಒಂದಿಷ್ಟು ಅವಕಾಶಗಳು ಸಿಗ್ಲಿ, ಅವರ ಸಿನಿಮಾಗಳು ಅನೌನ್ಸ್ ಆಗ್ಲಿ ಅಂತ ಆ ದೇವಾನು ದೇವತೆಗಳಲ್ಲಿ ನಾನು ಕೂಡ ಬೇಡ್ಕಂತೀನಿ. ಯಾಕಂದ್ರೆ ನಾನು ಕೂಡ ದರ್ಶನ್ ಸರ್ ಅವರ ಕಾಟೇರ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿತ್ತು. ಒಂದು ದಿನ ಫುಲ್ಲು ದರ್ಶನ್ ಸರ್ ಅವ್ರನ್ನ ಒಂದು ನೋಡೋ ಭಾಗ್ಯ ಸಿಕ್ಕಿತ್ತು. ಅದು ನನ್ನ ಪುಣ್ಯ ಅಂದ್ಕೊಂತೀನಿ. ಯಾಕಂದ್ರೆ ನನ್ನ ತುಂಬಾ ದಿನದ ಕನಸಾಗಿತ್ತು ದರ್ಶನ್ ಸರ್ ಅವ್ರನ್ನ ನೋಡ್ಬೇಕು ಅಂತ. ಆ ಅಲ್ಲಿ ಈವೆಂಟ್ಸ್ಗಳಲ್ಲಿ ನೋಡಿದ್ದೆ, ಆದ್ರೆ ಒಂದು ಸಿನಿಮಾ ಸೆಟ್ಟಲ್ಲಿ ಹೆಂಗಿರ್ತಾರೆ ಅಂತ ನೋಡೋ ಒಂದು ಅವಕಾಶ ಸಿಕ್ತು ನನಗೆ. ಅದೊಂದು ನನ್ನ ಪುಣ್ಯ. ದರ್ಶನ್ ಸರ್ ಅವರು ಆಚೆ ಇಲ್ಲದೆ ಇದ್ರು ಅಭಿಮಾನಿಗಳು ಅಷ್ಟು ಅದ್ಧೂರಿಯಾಗಿ ಡೆವಿಲ್ ಸಿನಿಮಾನ ಸೂಪರ್ ಡೂಪರ್ ಹಿಟ್ ಸಿನಿಮಾ ಮಾಡಿದ್ರು. ಹಾಗೇನೆ ದರ್ಶನ್ ಸರ್ ಅವರ ಅನುಪಸ್ಥಿತಿಯಲ್ಲಿ ಕೂಡ ಈ ಒಂದು ಹುಟ್ಟಿದಬ್ಬದ ಸಂಭ್ರಮಾಚರಣೆಯನ್ನು ಕೂಡ ಎಲ್ಲ ಕಡೆನೂ ತುಂಬಾ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ದರ್ಶನ್ ಸರ್ ಅಭಿಮಾನಿಗಳಿಗೂ ಕೂಡ ನಾನು ಇಲ್ಲಿಂದಲೇ ಕೃತಜ್ಞತೆಗಳನ್ನ ಹೇಳ್ತೀನಿ. ಆದಷ್ಟು ಬೇಗ ಡಿ ಬಾಸ್ ಆಚೆ ಬರ್ತಾರೆ ಅಂತ ನಂಬಿಕೆ ಇದೆ. ಆದಷ್ಟು ಬೇಗ ಬರಲಿ, ಇನ್ನೂ ಹೆಚ್ಚೆಚ್ಚಿಗೆ ಸಿನಿಮಾಗಳು ಮಾಡಲಿ ಅಂತ ನಾವು ಕೇಳ್ಕೊತೀವಿ. ಏನೋ ಒಂದು ಅವ್ರ ಜೀವನದಲ್ಲಿ ಆಗಬಾರ್ದು ಆಗೋಗೋಯ್ತು. ಆ ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ತಪ್ಪು ನಡೆದೇ ಇರುತ್ತೆ. ತಪ್ಪು ಮಾಡದೇ ಇರೋರು ಯಾರಿಲ್ಲ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ ಅಂತ ಒಂದು ಮಾತಿದೆ. ಹಾಗೇನೆ ಏನೋ ಆಗ್ಬಾರ್ದು ಆಗೋಗಿದೆ. ಆ ಆದಷ್ಟು ಬೇಗ ನಮ್ಮ ದರ್ಶನ್ ಸರ್ ಅವರು ಆಚೆ ಬರಲಿ ಅಂತ ಆ ಭಗವಂತನಲ್ಲಿ, ಆ ನಮ್ಮ ಗುರುರಾಯರಲ್ಲಿ ಬೇಡ್ಕಂತೀನಿ. ಆ ಮತ್ತೊಮ್ಮೆ ಹುಟ್ಟು ಹಬ್ಬದ ಶುಭಾಶಯಗಳು ದರ್ಶನ್ ಸರ್. ಇದ್ರೆ ನೆಮ್ಮದಿಯಾಗಿರ್ಬೇಕ್ ಬೇಕ್ ಬೇಕ್, ಇದ್ರೆ ನೆಮ್ಮದಿಯಾಗಿರ್ಬೇಕ್ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನ ಮುಗಿಸ್ತೀನಿ. ಜೈ ಡಿ ಬಾಸ್, ಜೈ ಕರ್ನಾಟಕ.